Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಎಲ್ರಿಗೂ ಕೂಡ ಈ ಹಬ್ಬ ನಿಮ್ಮ ಎಲ್ಲರ ಜೀವನದಲ್ಲೂ ಕೂಡ ಸುಖ, ಶಾಂತಿ, ಸಮೃದ್ಧಿಯನ್ನು ತಂದುಕೊಡ್ಲಿ ಅಂತ ನಾನು ಕೂಡ ಆ ಪರಮಾತ್ಮನಲ್ಲಿ ಬೇಡಿಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ದಿನ ಮಾಡಿಕೊಳ್ಳುವ ಪರಿಹಾರಗಳು ಹಾಗೂ ನೋಡಿ, ನಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನೋಡಿಬಿಟ್ಟಿದ್ದೀವಿ, ಕಷ್ಟಗಳನ್ನು ನೋಡಿಬಿಟ್ಟಿದ್ದೀವಿ. ಈ ಸಾಂಸಾರಿಕ ಜೀವನನೇ ನಮಗೆ ಜಿಗುಪ್ಸೆ ಬಂದುಬಿಟ್ಟಿದೆ ಅಂತಂದ್ಬಿಟ್ಟು ಸುಮಾರು ಜನ ಅವರ ಒಂದು ನೋವನ್ನು ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾನು ಈ ದಿನ ಪ್ರಸ್ತಾಪ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ಈ ದಿನ ತುಂಬಾ ಒಳ್ಳೆಯ ದಿನ ಆಗಿರೋದ್ರಿಂದ ಮತ್ತೆ ನಾವು ಈ ರೀತಿಯ ಸಂದರ್ಭಗಳಿಗೆ ವೆಯ್ಟ್ ಮಾಡಬೇಕು ಅಂದರೆ ಬಹಳ ರೇರಾಗಿ ಸಿಗುವಂಥದ್ದು. ಅದು ಮುಂದಿನ ವರ್ಷ ಮಹಾಶಿವರಾತ್ರಿ ಬರುತ್ತೆ, ಆದರೆ ಮಹಾಕುಂಭ ಮೇಳ ಬರೋದಿಲ್ಲ ಅಲ್ವಾ ಸ್ನೇಹಿತರೆ. ಮಹಾಕುಂಭ ಮೇಳ ನಡೀತಾ ಇರುವ ಒಂದು ಸಂದರ್ಭದಲ್ಲಿ ಮಹಾಶಿವರಾತ್ರಿ, ಅದು ಬುಧವಾರ ಗಣಪತಿಯನ್ನು ಪೂಜಿಸುವ ದಿನ, ಪ್ರದೋಷ ಕಾಲದ ಸಮಯದಲ್ಲಿ ನಮಗೆ ಮಹಾಶಿವರಾತ್ರಿ ಬಂದಿದೆ ಅಂದರೆ ಪ್ರಕೃತಿಯಲ್ಲಿ ಎಷ್ಟೋ ವಿಸ್ಮಯಗಳು ನಡೆಯುತ್ತೆ, ಎಷ್ಟೋ ಶಕ್ತಿ ಅನ್ನೋದು ತುಂಬಿಕೊಂಡಿರುತ್ತೆ. ಪ್ರಕೃತಿ ಅನ್ನೋದೇ ದೇವರು. ಅದಕ್ಕೋಸ್ಕರ ಪ್ರಕೃತಿ ನಾವು ಯಾವ ರೀತಿ ಪೂಜಿಸ್ತೀವಿ, ಯಾವ ರೀತಿ ಅದಕ್ಕೆ ರೆಸ್ಪೆಕ್ಟು, ಗೌರವ ಪ್ರತಿಯೊಂದನ್ನು ಕೊಡ್ತೀವಿ, ಅದೇ ಥರನೇ ಸೇಮ್ ನಮಗೆ ನಾವು ಏನು ಕೊಟ್ಟಿರ್ತೀವೋ ಅದು ನಮಗೆ ಸಿಗುವಂಥದ್ದು. ಅದಕ್ಕೋಸ್ಕರನೇ ಪ್ರಕೃತಿಯನ್ನು ಪೂಜಿಸಿ ಅಂತ ನಮ್ಮ ಹಿರಿಯರು ಕಾಲಮಾನಗಳಿಂದ ಕೂಡ ಹೇಳ್ಕೊಂಡು ಬರ್ತಾ ಇರುವಂಥದ್ದು. ನಾವು ಈಗ ವೈವಾಹಿಕ ಜೀವನದಲ್ಲಿ ಒಂದು ದುಡ್ಡಿಗಾಗಿರಬಹುದು, ಒಂದು ಪರ್ಸ್ನಲ್ ವಿಚಾರದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲೇ ಹೋಗಿ ನಿಂತ್ಕೊಂಡ್ರು ಕೂಡ ಅದು ಆಸ್ತಿ, ಅಂತಸ್ತು, ದುಡ್ಡು ಇವುಗಳಿಗೆ ಸಂಬಂಧಪಟ್ಟಂತೆ ಬಂದು ಅದು ಕೊನೆಯಾಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿಯಾಗಿ ಇರಬೇಕು. ಗಂಡ, ಹೆಂಡ್ತಿ, ಮಕ್ಕಳು, ನಮ್ಮದೇ ಆದಂಥ ಸಂಸಾರನ ಕಟ್ಕೊಂಡಿದ್ದೀವಿ, ನಾವು ಚೆನ್ನಾಗಿರಬೇಕು ಅಂತ ನಾವು ಆಸೆ ಪಡ್ತೀವಲ್ವ, ಅಂಥವರು ತಪ್ಪದೇ ಮಹಾಶಿವರಾತ್ರಿಯ ಪೂಜೆಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ತುಂಬು ಕುಟುಂಬ ನೆಮ್ಮದಿಯ ಜೀವನ ನಡೆಸಬೇಕು ಅಂದರೆ ಶಿವಪಾರ್ವತಿಯರನ್ನು ಪೂಜಿಸಬೇಕು ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ತಪ್ಪದೇ ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ತುಂಬಾ ಏಳು ಬೀಳುಗಳನ್ನು ಕಂಡಿದ್ರೆ ಈ ದೀಪವನ್ನು ನೀವು ಹಚ್ಚಲೇಬೇಕು. ಮಹಾಶಿವರಾತ್ರಿಯ ದಿನ ತೆಂಗಿನಕಾಯಿ ದೀಪಾರಾಧನೆ ಅನ್ನೋದು ಎಷ್ಟು ಶ್ರೇಷ್ಠವಾಗಿರುತ್ತೆ ಅನ್ನೋದು ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ನೀವು ಇದನ್ನು ಮಾಡಿಕೊಂಡ್ರೆ ನಿಮ್ಮ ಕೋರಿಕೆಗಳು, ನಿಮ್ಮ ಮನಸ್ಸಲ್ಲಿರುವ ಎಷ್ಟೇ ದುಃಖ, ದುಮ್ಮಾನ, ದುಗುಡಗಳೆಲ್ಲ ದೂರವಾಗುತ್ತೆ. ಚೆನ್ನಾಗಿರುವಂಥ ತೆಂಗಿನಕಾಯಿಯನ್ನು ತಗೊಳ್ಳಿ. ಅದನ್ನು ನೀವು ಎರಡು ಭಾಗ ಮಾಡಿಬಿಟ್ಟಿದ್ದೆ, ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಒಂದು ಪ್ಲೇಟು ಅಥವಾ ಎಲೆ ಏನಾದರೂ ತಗೊಳ್ಳಿ. ಅಕ್ಕಿ ಚೆನ್ನಾಗಿರಬೇಕು, ಶುದ್ಧವಾಗಿರಬೇಕು. ಆ ಅಕ್ಕಿಯನ್ನು ಹಾಕಿದ್ದೆ ನೀವು ಈ ರೀತಿ ದೀಪಗಳನ್ನು ಹಚ್ಚಿದಾಗ ಎರಡೆರಡು ಬತ್ತಿ ಹಾಕಿ ಸ್ನೇಹಿತರೆ, ಹಾಕಿಬಿಟ್ಟು ಶಿವಪಾರ್ವತಿಯರನ್ನು ನೆನೆಸ್ಕೊಳ್ತಾ ಈ ಪೂಜೆಯನ್ನು ನೀವು ಇನ್ನು ಹೂವುಗಳನ್ನು ಆದಷ್ಟು ಬಿಳಿ ಹೂವುಗಳನ್ನು ಇಟ್ಟು ಪೂಜೆ ಮಾಡೋದು ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ. ಇದನ್ನು ನೀವು ಸಂಧ್ಯಾಕಾಲದಲ್ಲಾದರೂ ಮಾಡ್ಕೊಳ್ಬಹುದು. ತುಂಬ ಮುಖ್ಯವಾಗಿ ಈ ದಿನ ಮಾಡ್ಕೊಳ್ಳೋದು ನಮಗೆ ಅಷ್ಟೇ ಶ್ರೇಯಸ್ಕರವಾಗಿರುತ್ತೆ. ಈ ದೀಪಕ್ಕೆ, ಈ ಮಂತ್ರಗಳಿಗೆ, ಆ ತಂದೆಗೆ ಅಭಿಷೇಕ ಪ್ರಿಯ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ದೇವಸ್ಥಾನಕ್ಕೆ ಹೋಗಿ ಅಭಿಷೇಕಗಳನ್ನು ನಾವು ಮಾಡ್ಕೊಂಡು ಬಂದ ಮೇಲೆ ನೀವು ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಈ ದೀಪವನ್ನು ಹಚ್ಚಿ ಹಾಗೂ ಆ ತಂದೆಯ ಒಂದು ಮಂತ್ರವನ್ನು ಕೂಡ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ಆ ಮಂತ್ರಗಳನ್ನು ನಾವು ಜಪ ಮಾಡೋದು ಕೂಡ ಅಷ್ಟೇ ಶ್ರೇಯಸ್ಕರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಹಂ ಪ್ರಚೋದಯಾತ್. ಈ ಮಂತ್ರವನ್ನು ನೀವು 108 ಬಾರಿ ಅಥವಾ ನಿಮಗೆ ಎಷ್ಟು ಬಾರಿ ಅನಿಸುತ್ತೋ ಆ ರೀತಿ ಹೇಳ್ಕೊಳ್ಳಿ. ಕೋರಿಕೆಗಳು ಈಡೇರುತ್ತೆ, ಮನಸ್ಸಲ್ಲಿರುವ ದುಃಖ ದುಮ್ಮಾನಗಳು ದೂರ ಆಗುತ್ತೆ. ಹಾಗೆ ಈ ದಿನ ಒಂದು ಇನ್ನಷ್ಟು ವಿಶೇಷವಾಗಿ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಮಹಾಶಿವರಾತ್ರಿಯ ದಿನ ಅರಿಶಿಣದ ಕೊಂಬಿನ ಪರಿಹಾರವನ್ನು ಮಾಡಿಕೊಂಡ್ರೆ ಅವರ ಜೀವನ ತುಂಬ ಉತ್ತಮವಾಗಿರುತ್ತೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಚೆನ್ನಾಗಿರುವಂಥ ಒಂದು ಅರಿಶಿಣ ಕೊಂಬನ್ನು ನೀವು ತಗೊಳ್ಳಿ. ತಗೊಂಡ್ಬಿಟ್ಟಿದ್ದೆ ಶಿವಪಾರ್ವತಿ ಸ್ವಾಮಿ ಫೋಟೋ ಇದ್ದರೆ ನೀವು ಆ ಪಾದದ ಮುಂದೆ ಇಟ್ಬಿಟ್ಟು ಕೇಳ್ಕೊಳ್ಳಿ ಸ್ನೇಹಿತರೆ. ಏನಾದರೂ ನಿಮಗೆ ತೀರಾ ಕಷ್ಟಗಳು ಜಾಸ್ತಿ ಇದೆ ಅಂತ ಅನ್ನಿಸ್ದಾಗ ಒಂದು ಚೀಟಿಯನ್ನು ಬರೀರಿ. ಬರೆದುಬಿಟ್ಟು ಅದ್ರ ಒಳಗಡೆ ಈ ಅರಿಶಿಣದ ಕೊಂಬನ್ನು ನೀವು ಇಟ್ಬಿಟ್ಟು ಫೋಟೋ ಮುಂದೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಈ ದಿನ ಪೂರ್ತಿ ನೀವು ಏನಾದರೂ ಈ ಉಪವಾಸ ಜಾಗರಣೆ ನಾವು ಇರ್ತೀವಿ ಅನ್ನೋದಾದರೆ ಮಂಚದ ಮೇಲೆ ಎಲ್ಲ ಕೂತ್ಕೊಳ್ಳೋದು ಎದ್ದೇಳೋದು ಮಾಡಬಾರ್ದು. ನಮ್ಮ ಆ ಯೋಚನೆಗಳು ಕೂಡ ತುಂಬ ದೈವಿಕವಾಗಿ ಇರಬೇಕು ಅನ್ನೋದಕ್ಕೇ ನಾವುಗಳು ಆ ತಂದೆಯ ಯಾವುದಾದ್ರೂ ಮಂತ್ರಗಳನ್ನು ನೀವು ಜಪ ಮಾಡ್ತಾ ಇರಬಹುದು. ಮನೆಯಲ್ಲಿ ಓಂಕಾರ ಅನ್ನೋದು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ನೀವು ಫೋನಲ್ಲೋ ಮೊಬೈಲಲ್ಲೋ ಹಾಕ್ಬಿಟ್ಟಿದ್ದೆ ಕೇಳಿಸ್ಕೊಳ್ತಾ ಇರಬಹುದು. ಏಕೆಂದರೆ ನಮಗೆ ಯಾವಾಗಲೂ ಅಷ್ಟೇ ನಮ್ಮ ಮನಸ್ಸು ಅನ್ನೋದು ಎಲ್ಲೂ ನಿಲ್ಲೋದಿಲ್ಲ, ಕ್ಷಣ ಮಾತ್ರದಲ್ಲಿ ಬೇರೆ ಕಡೆ ಎಲ್ಲ ಆಲೋಚನೆಗಳಿಗೆ ಹೋಗ್ಬಿಡುತ್ತೆ. ಈ ದಿನನಾದರೂ ನಾವು ನಮ್ಮ ಮನಸ್ಸನ್ನು ಒಂದು ದೈವಿಕ ಭಾವನೆಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಈ ಥರ ನೀವು ಈ ದಿನ ಮಾಡ್ಕೊಳ್ಳಿ. ಮತ್ತೊಂದು ತುಂಬಾ ಒಂದು ಪವರ್ಫುಲ್ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಬಿಲ್ವ ಪತ್ರೆ ನಾವು ತಂದೇ ಇರ್ತೀವಿ, ಯಾಕಂದರೆ ಮಹಾಶಿವನಿಗೆ ತುಂಬ ಪ್ರೀತಿಕರವಾದ ಎಲೆ. ಆ ಎಲೆಯ ಮೇಲೆ ಸ್ವಲ್ಪ ಗಂಧವನ್ನು ನೀವು ಪೇಸ್ಟ್ ಮಾಡಿಬಿಟ್ಟಿದೆ ಓಂ ನಮೋ ಶಿವಾಯ ಅಂತ ಬರೆದುಬಿಟ್ಟು ನಿಮಗೆ ಮುಖ್ಯವಾಗಿರುವಂಥದ್ದನ್ನು ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಅದ್ರ ಮೇಲೆ ಬರೆಯೋದಕ್ಕಾಗೋದಿಲ್ಲ, ಏಕೆಂದರೆ ಎಲೆ ಚಿಕ್ಕದಾಗಿರುತ್ತೆ. ನಾವು ಬರೀ ಮಂತ್ರ ಬರೆದ್ರೆ ಸಾಕಾಗುತ್ತೆ. ಬರೆದುಬಿಟ್ಟು ನಿಮ್ಮ ಮನಸ್ಸಲ್ಲಿರುವ ಕೋರಿಕೆಯನ್ನು ಬರ್ಕೊಂಡು, ಅಂದರೆ ಹೇಳ್ಕೊಂಡು ಮನಸ್ಸಲ್ಲೇ ಹೇಳ್ಕೊಳ್ತಾ ಈ ಕೋರಿಕೆಯನ್ನು, ಈ ಒಂದು ಕಷ್ಟ ನಷ್ಟ ತುಂಬಿಕೊಂಡಿದೆ, ಇದನ್ನು ನೀನು ನಿವಾರಣೆ ಮಾಡು ತಂದೆ ಅಂತಂದ್ಬಿಟ್ಟು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಈ ಎಲೆಯನ್ನು ನೀವು ಅಲ್ಲೇ ಇಡಬೇಕಾಗುತ್ತೆ ಸ್ನೇಹಿತರೆ. ದಿನ ಪೂರ್ತಿ ಇಡಬೇಕು ನಾವು, ಯಾಕಂದರೆ ಮಹಾಶಿವರಾತ್ರಿಯ ದಿನ ಆ ದಿನ ಪೂರ್ತಿ ಶಕ್ತಿ ಅನ್ನೋದು ತುಂಬಿರೋದ್ರಿಂದ ನೀವು ಇದನ್ನು ಪೂರ್ತಿಯಾಗಿ ಅಲ್ಲೇ ಇಡಬೇಕು. ಅದನ್ನು ನೀವು ತಗೊಂಡು ಏನು ಮಾಡಬೇಕು ಅಂದರೆ, ನೋಡಿ, ಸುಮಾರು ಜನ ವ್ಯಾಪಾರದ ಸ್ಥಳಗಳಿರುತ್ತೆ, ಹಾಗೂ ಮನೆಯಲ್ಲಿ ಕೂಡ ನೀವು ಒಂದು ಚಿನ್ನ ಬೆಳ್ಳಿ ಎಲ್ಲಿಡ್ತೀರ, ದುಡ್ಡು ಎಲ್ಲಿಡ್ತೀರ ನೋಡಿ, ಆ ಜಾಗದಲ್ಲಿ ಇದನ್ನು ಆ ಎಲೆಯನ್ನು ಇಟ್ಕೊಳ್ಳಿ. ಈ ಥರ ಇಟ್ಕೊಂಡಾಗ ನಮಗೆ ನಿಜವಾಗ್ಲೂ ನಾನಾ ಕಡೆಯಿಂದ ದುಡ್ಡು ಅನ್ನೋದು ಬರುತ್ತೆ, ನಮ್ಮ ಕೋರಿಕೆಗಳು ಅನ್ನೋದು ನೆರವೇರುತ್ತೆ. ಈ ಎಲೆಗೆ ಅಷ್ಟು ಶಕ್ತಿ ಇದೆ. ಇದನ್ನು ನಾವು ಮತ್ತೆ ಒಂದು ವಾರಕ್ಕೆಲ್ಲ ಅದು ಒಣಗೋಗ್ಬಿಡುತ್ತೆ ಬೇಗನೆ. ಅದನ್ನು ನೀವು ಎಲ್ಲಾದರೂ ಹರಿಯುವ ನೀರಿಗೆ ಬಿಡಬೇಕು, ಎಲ್ಲಂದರೆ ಅಲ್ಲಿ ಬಿಸಾಕೋದಕ್ಕಾಗೋದಿಲ್ಲ ಸ್ನೇಹಿತರೆ. ಈ ಥರ ನಾವು ಇಟ್ಕೊಂಡಾಗ ನಮಗೆ ಈ ಪಾಸಿಟಿವ್ ವೈಬ್ಸು ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ನಾವು ನಮ್ಮ ಕೈಯಲ್ಲಿ ಕೆಲಸ ಆಗೋದಿಲ್ಲ ಅಂತ ಅಂದ್ಕೊಂಡಿರ್ತೀವಿ ನೋಡಿ, ಆ ಕೆಲಸಗಳನ್ನ ನಾವೇ ಒಂದು ಛಲದಿಂದ ಮಾಡೋದಕ್ಕೆ ಒಂದು ಉತ್ಸಾಹ ಅನ್ನೋದು ಆ ತಂದೆ ನಮಗೆ ಅನುಗ್ರಹದಿಂದ ಸಿಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಹಾಗೆ ಅರಿಶಿಣದ ಕೊಂಬನ್ನು ನೀವು ನಿಮ್ಮ ಒಂದು ಬೀರುವನಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ತಗೊಂಡೋಗ್ಬಿಟ್ಟು ಆ ಚೀಟಿಯನ್ನು ನೀವು ಯಾರಾದರೂ ತುಳಿದೇ ಇರುವ ಒಂದು ಪ್ರದೇಶದಲ್ಲಿ ಚಿಕ್ಕ ಚಿಕ್ಕದಾಗಿ ಪೀಸನ್ನು ಮಾಡಿ ಹಾಕಿಬಿಡಬಹುದು. ಈ ಅರಿಶಿಣದ ಕೊಂಬಿನ ಪರಿಹಾರ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ನೀವು ಮಿಸ್ ಮಾಡದೆ ಮಾಡ್ಕೊಳ್ಬಹುದು. ಇವೆರಡೂ ಕೂಡ ನಾವು ಮಾಡ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಳಿ. ಇದರಲ್ಲಿ ತೊಂದರೆ ಅಂತೂ ಏನೂ ಆಗೋದಿಲ್ಲ. ಯಾಕಂದರೆ ಒಬ್ಬೊಬ್ರಿಗೆ ಎಲೆ ಸಿಗೋದಿಲ್ಲ, ಇನ್ನೊಬ್ಬೊಬ್ರಿಗೆ ಅರಿಶಿಣದ ಕೊಂಬು ಅನ್ನೋದು ಸಿಗೋದಿಲ್ಲ. ಯಾವ್ದು ಸಿಗುತ್ತೋ ಅದನ್ನು ನೀವು ಮಾಡ್ಕೊಳ್ಳಿ ಅಂತ ನಾನು ತಿಳಿಸಿರುವಂಥದ್ದು. ಎರಡೂ ಸಿಗುತ್ತೆ ಅನ್ನೋದಾದರೆ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.